ಅರು ಇರುಲಕೆ ಗುರು ಮಾಡಿಕೋ ನರ್ಕ ದೂರನಾದತು, ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ಅಂಗೈ ಒಳಗಿನ ಲಿಂಗ ಮಹಾತ್ಮ ಮಂಗಗೇನು ತಿಳಿದತು, ಮಂಗಗೇನು ತಿಳಿದತು, ಸಾಧು ಸಂತರ್ಲಿಂದೆ ದೊರದತು. ಮಂಗಗೇನು ತಿಳಿದತು, ಸಾಧು ಸಂತರ್ಲಿಂದೆ ದೊರದತು. ಅರು ಇರುಲಕೆ ಗುರು ಮಾಡಿಕೋ ನರ್ಕ ದೂರನಾದತು, ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ಜ್ಞಾನದೊಳಗೆ ಅಜ್ಞಾನ ಹೇಳಿದರೆ ಗಾಳಿ ಮೇಲೆ ಹೋದತು. ಜ್ಞಾನ ಇಲ್ಲದೆ ಅಜ್ಞಾನ ಹೇಳಿದರೆ ಗಾಳಿ ಮೇಲೆ ಹೋದತು, ಗಾಳಿ ಮೇಲೆ ಹೋದತು, ಮುಂದಿನ ಫಲವು ನಿಮಗೆ ದೊರದತು. ಗಾಳಿ ಮೇಲೆ ಹೋದತು, ಮುಂದಿನ ಫಲವು ನಿಮಗೆ ದೊರದತು. ಅರು ಇರುಲಕೆ ಗುರು ಮಾಡಿಕೋ ನರ್ಕ ದೂರನಾದತು, ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ಆರು ಅಕ್ಷರ ಮೂರು ಮಂತ್ರಗಳು ಗುರುವಿನಲ್ಲಿ ಸಿಕ್ಕಿತು. ಆರು ಅಕ್ಷರ ಮೂರು ಮಂತ್ರಗಳು ಗುರುವಿನಲ್ಲಿ ಸಿಕ್ಕಿತು, ಗುರುವಿನಲ್ಲಿ ಸಿಕ್ಕಿತು, ತಾನೇ ತಾನೇ ದೇವರೆಂದಿತು. ಗುರುವಿನಲ್ಲಿ ಸಿಕ್ಕಿತು, ತಾನೇ ತಾನೇ ದೇವರೆಂದಿತು. ಅರು ಇರುಲಕೆ ಗುರು ಮಾಡಿಕೋ ನರ್ಕ ದೂರನಾದತು, ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ಬಸವಣ್ಣನವರು ಹಂಪಿಗೋದರೆ ಪಂಕ್ತಿದೊಳಗೆ ಸಿಕ್ಕಿತು, ಪಂಕ್ತಿದೊಳಗೆ ಸಿಕ್ಕಿತು, ಅದು ತೀರ್ಥ ಪ್ರಸಾದ ಎನಿಸಿತು. ಪಂಕ್ತಿ ಒಳಗೆ ಸಿಕ್ಕಿತು, ಅದು ತೀರ್ಥ ಪ್ರಸಾದ ಎನಿಸಿತು. ಅರು ಇರುಲಕೆ ಗುರು ಮಾಡಿಕೋ ನರ್ಕ ದೂರನಾದತು, ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು. ನರ್ಕ ದೂರನಾದತು, ಮುಂದಿನ ದಾರಿ ನಿಮಗೆ ದೊರದತು.